ನನ್ನ ಅತ್ತಿಗೆ ನೋಡಲು ತುಂಬಾ ಸುಂದರವಾಗಿದ್ದರು. ಆದರೆ ಅವರಿಗೆ ಅವರ ಗಂಡನಿಂದ ಬೇಕಾದ ಪ್ರೀತಿ ಮತ್ತು ಗೌರವ ಸಿಗುತ್ತಿರಲಿಲ್ಲ. ಅವರ ಮಾತುಗಳು ಮತ್ತು ವರ್ತನೆಗಳಿಂದ ನನಗೆ ಹಾಗೆ ಅನಿಸುತ್ತಿತ್ತು. ಅತ್ತಿಗೆ ಹೆಚ್ಚಾಗಿ ನನ್ನ ಹತ್ತಿರವೇ ಇರುತ್ತಿದ್ದರು. ಒಂದು ರಾತ್ರಿ ಅಣ್ಣ ಮತ್ತು ಅತ್ತಿಗೆ ನಡುವೆ ಯಾವುದಾದರೂ ವಿಷಯಕ್ಕೆ ಜಗಳವಾದಾಗ ಅತ್ತಿಗೆ ನನ್ನ ಕೋಣೆಗೆ ಬಂದು ಮಲಗಿದರು. ಆ ರಾತ್ರಿ ಅತ್ತಿಗೆ ನನಗೆ ತುಂಬಾ ಹತ್ತಿರ ಬಂದರು. ನನ್ನಿಗೂ ತಾಳ್ಮೆ ಇರಲಿಲ್ಲ. ನನ್ನ ಹೆಸರು ರೋಹನ್ ಮತ್ತು ನನಗೆ 25 ವರ್ಷ. ನಾನು ಚೆನ್ನಾಗಿ ಓದುತ್ತಿದ್ದೆ. ಒಂದು ಒಳ್ಳೆಯ ಕೆಲಸ ಮಾಡಿ ಮನೆಯ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಬೇಕೆಂದು ನನ್ನ ತಂದೆ ತಾಯಿ ಬಯಸುತ್ತಿದ್ದರು. ಪದವಿಯ ನಂತರ ನನಗೆ ಒಂದು ಉತ್ತಮವಾದ ಕೆಲಸ ಸಿಗಬೇಕೆಂದು ಅವರು ಅಂದುಕೊಂಡಿದ್ದರು. ಆದರೆ ನನಗೆ ನನ್ನ ಹಳ್ಳಿಯ ಆರಾಮದಾಯಕ ಜೀವನವನ್ನು ಬಿಟ್ಟು ಹೋಗಲು ಇಷ್ಟವಿರಲಿಲ್ಲ. ನಾನು ಹಳ್ಳಿಯಲ್ಲಿ ಒಂದು ಡೈರಿಯಲ್ಲಿ ಕೆಲಸ ಮಾಡುತ್ತಾ ತಿಂಗಳಿಗೆ ಕೇವಲ 500-600 ರೂಪಾಯಿ ಸಂಪಾದಿಸುತ್ತಿದ್ದೆ. ಇದು ನನ್ನ ತಂದೆ ತಾಯಿಯ ನಿರೀಕ್ಷೆಗಿಂತ ತುಂಬಾ ಕಡಿಮೆ ಇತ್ತು. ಸಮಯ ಕಳೆದಂತೆ ನನ್ನ ಸ್ನೇಹಿತ ಕೆಲಸ ಹುಡುಕಿಕೊಂಡು ನಗರಕ್ಕೆ ಹೋಗಲು ಪ್ರಾರಂಭಿಸಿದಾಗ ನಾನು ಕೂಡ ಅದರ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದೆ. ಆದರೆ ನಗರಕ್ಕೆ ಹೋಗಿ ಏನು ಮಾಡಬೇಕು ಎಂದು ನನಗೆ ತಿಳಿದಿರಲಿಲ್ಲ. ನನ್ನ ತಂದೆ ನನ್ನ ಸಮಸ್ಯೆಗೆ ಪರಿಹಾರ ಕಂಡುಹಿಡಿದರು. ನೀನು ರಾಜೇಶ್ ಹತ್ತಿರ ಹೋಗು, ನಿನ್ನ ದಾಖಲೆಗಳನ್ನು ಅವನಿಗೆ ತೋರಿಸು, ಅವನು ನಿನಗೆ ಯಾವುದಾದರೂ ಕಂಪನಿಯಲ್ಲಿ ಕೆಲಸ ಕೊಡಿಸುತ್ತಾನೆ ಎಂದು ಹೇಳಿದರು. ತಂದೆ ತಕ್ಷಣ ರಾಜೇಶ್ ಅಣ್ಣನಿಗೆ ಫೋನ್ ಮಾಡಿ ಎಲ್ಲಾ ವ್ಯವಸ್ಥೆ ಮಾಡಿದರು. ರಾಜೇಶ್ ಅಣ್ಣ ನನ್ನನ್ನು ಪ್ರೀತಿಯಿಂದ ಕರೆದರು ಮತ್ತು 2 ದಿನಗಳಲ್ಲಿ ನಾನು ನಗರಕ್ಕೆ ಹೋಗಲು ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಂಡೆ. ರಾಜೇಶ್ ಅಣ್ಣ ಒಂದು ಒಳ್ಳೆಯ ಕೆಲಸದಲ್ಲಿದ್ದರು ಮತ್ತು ಅವರು ಅವರ ಹೆಂಡತಿಯೊಂದಿಗೆ ನಗರದಲ್ಲಿ ಒಂದು ಸುಂದರವಾದ ಮನೆಯನ್ನು ಕಟ್ಟಿಕೊಂಡಿದ್ದರು. ಅವರ ಜೀವನ ಶೈಲಿಯನ್ನು ನೋಡಿದಾಗ ನನಗೆ ಸ್ವಲ್ಪ ಹೊಟ್ಟೆಕಿಚ್ಚು ಉಂಟಾಯಿತು. ನನಗೂ ಈಗ ಹಳ್ಳಿಗೆ ವಾಪಸ್ ಹೋಗುವುದು ಬೇಡ ಮತ್ತು ನಗರದಲ್ಲಿ ನನ್ನ ಕಾಲನ್ನು ಊರಬೇಕು ಎಂದು ಅನಿಸಿತು. ರಾಜೇಶ್ ಅಣ್ಣ ನನ್ನ ದಾಖಲೆಗಳನ್ನು ನೋಡಿ ಒಂದು ಕಂಪನಿಯಲ್ಲಿ ನನಗೆ ಕೆಲಸ ಕೊಡಿಸಿದರು. ಹೀಗೆ ನನ್ನ ಹೊಸ ಜೀವನ ಪ್ರಾರಂಭವಾಯಿತು. ನಾನು ಪದವಿಯವರೆಗೆ ಚೆನ್ನಾಗಿ ಓದಿದ್ದೆ. ಹೀಗಾಗಿ ನನಗೆ ಪ್ರಾರಂಭದಲ್ಲಿಯೇ 25,000 ರೂಪಾಯಿ ಕೆಲಸ ಸಿಕ್ಕಿತು. ನಾನು ಅಣ್ಣನ ಮನೆಯಲ್ಲಿ ಫ್ರೀಯಾಗಿ ಇರಲು ಇಷ್ಟಪಡಲಿಲ್ಲ. ಇಲ್ಲದ್ದು ಸುಲಭವಲ್ಲ ಎಂದು ನನಗೆ ತಿಳಿದಿತ್ತು. ನಾನು ಅವರ ಮನೆಗೆ ಬಂದು 2 ದಿನಗಳಾಗಿತ್ತು. ಅಷ್ಟರಲ್ಲಿ ಮನೆಯಲ್ಲಿ 1 ಲೀಟರ್ ಹಾಲಿನ ಬಳಕೆ ಹೆಚ್ಚುವಾಗಿತ್ತು. ನಗರದಲ್ಲಿ ಹೊಸ ಸದಸ್ಯರು ಸೇರಿದರೆ ಖರ್ಚು ತನ್ನಿಂದ ತಾನೇ ಹೆಚ್ಚಾಗುತ್ತದೆ ಎಂದು ನಾನು ಕಣ್ಣು ಮೂಲಕ ನೋಡಿದೆ. ಅಣ್ಣ ಮಾತನಾಡುತ್ತಾ ನಗರದಲ್ಲಿ ಜೀವನ ಎಷ್ಟು ದುಬಾರಿ ಎಂಬುದನ್ನು ನನಗೆ ವಿವರಿಸಿದರು. ತಿಳಿಸುತ್ತಿದ್ದರು. ನನಗೆ ಕೆಲಸ ಸಿಕ್ಕಿದಾಗ ನಾನು ಅಣ್ಣನಿಗೆ, ಏ ಅಣ್ಣ, ನಾನು ನಿಮಗೆ ಪ್ರತಿ ತಿಂಗಳು 5,000 ರೂಪಾಯಿ ಕೊಡುತ್ತೇನೆ ಎಂದು ಹೇಳಿದೆ. ಮೊದಲಿಗೆ ಅವರು ಬೇಡ ಎಂದರು. ಆದರೆ ನಾನು ಪದೇ ಪದೇ ಕೇಳಿದಾಗ ಅವರು ಹಣ ತೆಗೆದುಕೊಳ್ಳಲು ಒಪ್ಪಿಕೊಂಡರು.
ಅತ್ತಿಗೆ ನಾನು ಬಂದಾಗ ಸಂತೋಷದಿಂದ ಸ್ವಾಗತಿಸಿದರು. ನಾನು ಅಲ್ಲಿ ಇರುವುದಕ್ಕೆ ಅವರಿಗೆ ಯಾವುದೇ ತೊಂದರೆ ಇರಲಿಲ್ಲ. ಅವರು ನೋಡಲು ತುಂಬಾ ಸುಂದರವಾಗಿದ್ದರು, ಆದರೆ ಅಣ್ಣ ಅವರಿಗೆ ಹೋಲಿಸಿದರೆ ಸ್ವಲ್ಪ ಕಡಿಮೆ ಆಕರ್ಷಕವಾಗಿ ಕಾಣುತ್ತಿದ್ದರು. ನಾನು ಅವರ ಮನೆಯಲ್ಲಿ ಇರಲು ಪ್ರಾರಂಭಿಸಿದಾಗ ಅಣ್ಣ ಮತ್ತು ಅತ್ತಿಗೆ ನಡುವೆ ಒಂದು ಹೇಳಲಾಗದ ರಹಸ್ಯವಿದೆಯೆಂದು ನನಗೆ ಅನಿಸಿತು. ನಾನು ಕೂಡ ಬೇಗನೆ ಒಂದು ಮನೆ ಖರೀದಿಸಿ ಅಣ್ಣ ಮತ್ತು ಅತ್ತಿಗೆಯವರ ಜೀವನದಂತೆ ಸುಖವಾಗಿ ಇರಬಹುದೆಂದು ಅಂದುಕೊಂಡಿದ್ದೆ. ಆದರೆ ಕೆಲವೇ ದಿನಗಳಲ್ಲಿ ಅವರ ಸಂಬಂಧದಲ್ಲಿ ಹೆಚ್ಚುತ್ತಿರುವ ಒತ್ತಡವನ್ನು ನಾನು ಗಮನಿಸಿದೆ. ಅತ್ತಿಗೆ ನನ್ನ ಮುಂದೆ ಎಷ್ಟು ನಗುತ್ತಾ ಸಂತೋಷದಿಂದ ಕಾಣುತ್ತಿದ್ದರು, ನಿಜವಾಗಿ ಅವರು ಅಷ್ಟೇ ದುಃಖಿತರಾಗಿದ್ದರು ಮತ್ತು ಅತೃಪ್ತರಾಗಿದ್ದರು. ಅವರ ವರ್ತನೆಯಿಂದ ನನಗೆ ಇದು ಸ್ಪಷ್ಟವಾಗಿ ಅರ್ಥವಾಗುತ್ತಿತ್ತು. ಒಂದು ರಾತ್ರಿ ಸುಮಾರು 12:30ಕ್ಕೆ ನನಗೆ ಹಸಿವಾಯಿತು. ಇದು ನನಗೆ ಹೊಸತೇನಲ್ಲ, ಏಕೆಂದರೆ ನಾನು ಆಫೀಸಿನಿಂದ ಬಂದ ನಂತರವೇ ರಾತ್ರಿ ಊಟ ಮಾಡುತ್ತಿದ್ದೆ. ಅಣ್ಣ ಬರುವ ಸಮಯ ಯಾವಾಗಲೂ ನಿಗದಿಯಾಗಿರಲಿಲ್ಲ. ಅವರು ಹೆಚ್ಚಾಗಿ ತಡರಾತ್ರಿಯಲ್ಲಿ ಮನೆಗೆ ಬರುತ್ತಿದ್ದರು. ಆ ರಾತ್ರಿ ಹಸಿವಿನಿಂದ ನಿದ್ದೆ ಬರುತ್ತಿರಲಿಲ್ಲ. ಹಾಗಾಗಿ ಅಡುಗೆ ಮನೆಗೆ ಹೋಗಿ ಏನಾದರೂ ತಿನ್ನೋಣ ಎಂದು ಯೋಚಿಸಿದೆ. ನಾನು ನನ್ನ ಕೋಣೆಯಿಂದ ಹೊರಗೆ ಬರುತ್ತಿದ್ದಂತೆ ಅಣ್ಣ ಕುಡಿದ ಮತ್ತಿನಲ್ಲಿ ಇರುವುದನ್ನು ನೋಡಿ ಅತ್ತಿಗೆ ಅವರನ್ನು ಹಿಡಿದುಕೊಂಡು ಅವರ ಕೋಣೆಗೆ ಕರೆದುಕೊಂಡು ಹೋಗುತ್ತಿದ್ದರು. ಇದನ್ನು ನೋಡಿ ನಾನು ತಕ್ಷಣ ಅವರ ಸಹಾಯಕ್ಕೆ ಹೋದೆ. ಅಣ್ಣನನ್ನು ಅವರ ಕೋಣೆಯಲ್ಲಿ ಬಿಟ್ಟ ನಂತರ ನಾನು ಅಡುಗೆ ಮನೆಯಲ್ಲಿ ಏನನ್ನಾದರೂ ತಿನ್ನಲು ಹುಡುಕುತ್ತಿದ್ದೆ. ಆಗ ಇದ್ದಕ್ಕಿದ್ದಂತೆ ಅತ್ತಿಗೆ ಅಲ್ಲಿ ಬಂದರು ಮತ್ತು ನಗುತ್ತಾ, "ರೋಹನ್, ನೀನು ಅಡುಗೆ ಮನೆಯಲ್ಲಿ ಏನು ಹುಡುಕುತ್ತಿದ್ದೀಯಾ?" ಎಂದು ಕೇಳಿದರು. ನನಗೆ ಹಸಿವಾಗಿದ್ದರೂ ಅದನ್ನು ಹೇಳಲು ನನಗೆ ಮುಜುಗರವಾಗುತ್ತಿತ್ತು. ಏನಿಲ್ಲ, ಬರೀ ನೀರೇ ಕುಡಿಯಲು ಬಂದೆಯೇ ಎಂದು ಸುಳ್ಳು ಹೇಳಿದೆ. ಅದಕ್ಕೆ ಅವರು ನಗುತ್ತಾ, ನೀರಿನ ಗ್ಲಾಸ್ ನಿನ್ನ ಮುಂದೆಯೇ ಇಲ್ಲ, ಖಂಡಿತ ನೀನು ಬೇರೆ ಏನನ್ನಾದರೂ ಹುಡುಕುತ್ತಿದ್ದೀಯಾ, ಇದರಲ್ಲಿ ಮುಜುಗರ ಪಡುವಂತಹದ್ದು ಏನಿದೆ ಎಂಬುದಾಗಿ ಕೇಳಿದರು. ಅವರ ಈ ಪ್ರಶ್ನೆಗೆ ನಾನು ಸ್ವಲ್ಪ ನಾಚಿಕೊಂಡೆ ಮತ್ತು ನಿಧಾನವಾಗಿ, ನಿಜವಾಗಿ ನನಗೆ ತುಂಬಾ ಹಸಿವಾಗಿದೆ ಎಂದೆ. ಅತ್ತಿಗೆ ನಗುತ್ತಾ, ಅಷ್ಟೇ ತಾನೇ, ಇದರಲ್ಲಿ ಮುಜುಗರ ಪಡುವಂತಹದ್ದು ಏನಿದೆ ಎಂದು ಹೇಳಿದರು. ತಕ್ಷಣ ಫ್ರಿಡ್ಜ್ನಿಂದ ಉಳಿದ ಊಟವನ್ನು ತೆಗೆದು ನಡೆಯೋಣ, ನಾನು ಬಿಸಿ ಮಾಡುತ್ತೇನೆ ಎಂದರು. ಸ್ವಲ್ಪ ಸಮಯದಲ್ಲೇ ಅವರು ನನಗೆ ಊಟಕ್ಕೆ ಕರೆದರು. ನಾನು ಊಟ ಮಾಡುತ್ತಿರುವಾಗ ಎದುರಿಗೆ ಕುಳಿತಿದ್ದ ಅತ್ತಿಗೆಯನ್ನು ನೋಡಿ ಸಹಜವಾಗಿ ಕೇಳಿದೆ, ಅತ್ತಿಗೆ, ನೀವು ಊಟ ಮಾಡಿದ್ರಾ? ಆಗ ಅವರು ಕೆಲವು ಕ್ಷಣಗಳ ಕಾಲ ಸಂಕೋಚಕ್ಕೆ ಒಳಗಾದರು. ನಂತರ ಸಣ್ಣ ನಗುವಿನೊಂದಿಗೆ, ನಾನು ನಿಮ್ಮ ಅಣ್ಣನಿಗಾಗಿ ಕಾಯುತ್ತಿದ್ದೆ, ಆದರೆ ಅವರು ಮೊದಲೇ ತಮ್ಮ ಹೊಟ್ಟೆ ತುಂಬಿಸಿಕೊಂಡಿದ್ದಾರೆ. ಈಗ ನೀವು ತಿನ್ನುವುದನ್ನು ನೋಡಿ ನನ್ನ ಹೊಟ್ಟೆ ತುಂಬಿದೆಯೇ ಎಂದರು. ಅತ್ತಿಗೆ ಮನೆಯ ಎಲ್ಲಾ ಕೆಲಸಗಳನ್ನು ಬಹಳ ಕಷ್ಟಪಟ್ಟು ಮಾಡುತ್ತಿದ್ದರು. ಮನೆಯ ಯಾವುದೇ ಹೆಂಗಸರು ಈ ರೀತಿ ಕೆಳಗೆ ಕುಳಿತು ಊಟ ಮಾಡುವುದು ನನಗೆ ಇಷ್ಟವಾಗಲಿಲ್ಲ. ಹಾಗಾಗಿ ನಾನು ಅವರ ಮುಂದೆ ಊಟ ಬಡಿಸ್ತಾ ಮತ್ತು ನನ್ನ ಕೈಯಿಂದ ತಿನ್ನಿಸಲು ಪ್ರಯತ್ನಿಸಿದೆ. ಮೊದಲು ಅವರು ಹಿಂಜರಿದರೆ, ಆದರೆ ನಂತರ ನನ್ನ ಕಡೆಗೆ ಗಮನವಿಟ್ಟು ನೋಡಿದರು ಮತ್ತು ನಿಧಾನವಾಗಿ ನನ್ನ ಕೈಯಿಂದ ಊಟ ಮಾಡಲು ಪ್ರಾರಂಭಿಸಿದರು. ಊಟ ಮುಗಿದ ನಂತರ ನಾನು ನನ್ನ ಮುಖಕ್ಕೆ ನೀರೇ ಹಾಕಿಕೊಂಡೆ. ಆಗ ಅತ್ತಿಗೆ ನನ್ನನ್ನು ನೋಡಿದರು ಮತ್ತು ತುಸು ತುಂಟತನದ ನಗುವಿನೊಂದಿಗೆ ತಮ್ಮ ತುಟಿಯ ಮೇಲೆ ಬೆರಳಿಟ್ಟರು. ಬಹುಶಃ ಅವರು ನನ್ನ ಮುಖಕ್ಕೂ ನೀರು ಹಾಕುವುದೆಂದು ಹೇಳುತ್ತಿದ್ದರು. ಅವರ ಕೈಯಲ್ಲಿ ಊಟದ ತಟ್ಟೆ ಇತ್ತು. ಅವರು ನನ್ನಿಂದ ಸ್ವಲ್ಪ ಸಹಾಯವನ್ನು ಬಯಸುತ್ತಿದ್ದಾರೆ ಎಂದು ಸ್ಪಷ್ಟವಾಗಿ ತೋರಿಸುತ್ತಿತ್ತು. ನಾನು ಹೆಚ್ಚು ಯೋಚಿಸಿದೆ. ಅವರ ಮುಖಕ್ಕೆ ನಿಧಾನವಾಗಿ ನೀರಿನಿಂದ ಕೈಯಾಡಿಸಿದೆ. ನಂತರ ನನ್ನ ಕರವಸ್ತ್ರದಿಂದ ಅವರ ಮುಖವನ್ನು ಒರೆಸಿದೆ. ನನ್ನ ಈ ಸಹಾಯವನ್ನು ಅವರು ಬಹಳ ಮೆಚ್ಚಿದರು. ಏಕೆಂದರೆ ಅವರು ನಕ್ಕರು. ನಾನು ಸಹ ನಗುತ್ತಾ ಶುಭರಾತ್ರಿ ಹೇಳಿ ಮಲಗಲು ನನ್ನ ಕೋಣೆಗೆ ಹೋದೆ, ಏಕೆಂದರೆ ಬೆಳಗ್ಗೆ ಆಫೀಸಿಗೆ ಹೋಗಬೇಕಿತ್ತು. ಮರುದಿನ ಬೆಳಗ್ಗೆಯಲ್ಲಿ ಅತ್ತಿಗೆ ಪ್ರತಿದಿನದಂತೆ ನನ್ನ ಟಿಫಿನ್ ಅನ್ನು ಸಿದ್ಧಪಡಿಸಿದ್ದರು. ಅವರು ನನ್ನ ಮುಂದೆ ಇದ್ದು ನನ್ನ ಪ್ರತಿಯೊಂದು ಸಣ್ಣ ಪುಟ್ಟ ಕಾರ್ಯದಲ್ಲಿ ಸಹಾಯ ಮಾಡುತ್ತಿದ್ದರು. ಒಂದು ಭಾನುವಾರ ಅಣ್ಣ ಮನೆಯಲ್ಲಿ ಒಂದು ಸಣ್ಣ ಪಾರ್ಟಿ ಏರ್ಪಡಿಸಿದ್ದರು. ಈ ಪಾರ್ಟಿ ಕೇವಲ ನನಗಾಗಿ ಮತ್ತು ಅಣ್ಣನಿಗಾಗಿ ಮಾತ್ರ. ಅವರು ನನ್ನನ್ನು ಅವರ ಕೋಣೆಗೆ ಕರೆದರು. ಅಲ್ಲಿ ಮೊದಲೇ ಎರಡು ಗ್ಲಾಸುಗಳನ್ನು ಇಟ್ಟಿದ್ದಾರೆ. ಇದನ್ನು ನೋಡಿ ನಾನು ಸ್ವಲ್ಪ ಆಶ್ಚರ್ಯಗೊಂಡೆ. ಆದರೆ ನಾನು ಈ ಮೊದಲು ಎಂದಿಗೂ ಮತ್ತಿನ ಕುಡಿಯಿಲ್ಲ. ಸ್ನೇಹಿತರೊಂದಿಗೆ ಸಹ ನಾನಿನ್ನೂ ಇಂತಹ ವಿಷಯಗಳಿಂದ ದೂರವಿದ್ದೆ. ಆದರೆ ಅಣ್ಣನಿಗೆ ಬೇಡ ಎನ್ನಲು ಸ್ವಲ್ಪ ಕಷ್ಟವಾಗುತ್ತಿತ್ತು. ಅಣ್ಣ ನನ್ನ ಬಗ್ಗೆ ಬಹಳ ಉಪಕಾರ ಮಾಡಿದ್ದ ಕಾರಣ ನಾನು ಅವರನ್ನು ಬೇಸರಗೊಳಿಸಲು ಬಯಸಲಿಲ್ಲ. ನಾನು ಅವರೊಂದಿಗೆ ಕುಳಿತೆ, ಆದರೆ ನನ್ನ ದೃಷ್ಟಿ ಬಾಗಿಲಿನ ಮೇಲೆ ಇತ್ತು. ಅಲ್ಲಿಂದ ಅತ್ತಿಗೆ ಇಣುಕಿ ನೋಡುತ್ತಿದ್ದರು. ಅವರು ಮದ್ಯ ಕುಡಿಯಬಾರದೆಂದು ಸನ್ನೆ ಮಾಡಿದರು. ನಾನು ತಲೆ ಅಲ್ಲಾಡಿಸಿ ಅವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದೆ. ಆದರೆ ಅಣ್ಣು ಬಲವಂತವಾಗಿ ನನ್ನ ಕೈಗೆ ಗ್ಲಾಸನ್ನು ಕೊಟ್ಟರು. ನಾನು ಹೆಸರಿಗೋಸ್ಕರ ಮಾತ್ರ ಗ್ಲಾಸನ್ನು ತುಟಿಗೆ ಹಚ್ಚಿದೆ. ಸ್ವಲ್ಪ ಸಮಯದಲ್ಲೇ ಅಣ್ಣ ಕುಡಿಯುತ್ತಿದ್ದು, ನಾನು ಕೆಲವು ವಸ್ತುಗಳನ್ನು ತೆಗೆದುಕೊಂಡು ಅಡುಗೆ ಮನೆಗೆ ಹೋಗಲು ಪ್ರಾರಂಭಿಸಿದೆ. ನಾನು ಕೆಲಸ ಮಾಡುವುದನ್ನು ನೋಡಿದ ಅತ್ತಿಗೆ ನನ್ನನ್ನು ತಡೆದು ಉಳಿದ ವಸ್ತುಗಳನ್ನು ತರಲು ತಾವೇ ಹೋದರು. ಅವರು ಅಡುಗೆ ಮನೆಗೆ ತಲುಪುತ್ತಿದ್ದಂತೆ ಅವರ ಕೈಯಿಂದ ಗಾಜಿನ ಲೋಟ ಬಿದ್ದು ಅದರಲ್ಲಿನ ಒಂದು ಸಣ್ಣ ಚೂರು ಅವರ ಕಾಲಿಗೆ ಚುಚ್ಚಿತು. ಅವರು ನೋವಿನಿಂದ ಒದ್ದಾಡುವುದನ್ನು ನೋಡಿದ ನಾನು ತಕ್ಷಣವೇ ಅವರ ಸಹಾಯಕ್ಕೆ ಧಾವಿಸಿದೆ. ಅವರು ಸರಿಯಾಗಿ ನಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ನನಗೆ ಬೇರೆ ದಾರಿ ಇರಲಿಲ್ಲ. ನಾನು ಅವರನ್ನು ಎತ್ತಿಕೊಂಡೆ. ಅಣ್ಣ ತನ್ನ ಕೋಣೆಯಲ್ಲಿ ಮಂಚದ ಮೇಲೆ ಗಾಡಲ್ಲಿ ನಿದ್ರೆಯಲ್ಲಿದ್ದರಿಂದ ನಾನು ಅತ್ತಿಗೆಯನ್ನು ನನ್ನ ಕೋಣೆಗೆ ಕರೆದೊಯ್ಯಲು ಸ್ವಲ್ಪ ವಿಶ್ರಾಂತಿ ನೀಡಲು ಯೋಚಿಸಿದೆ. ಅಲ್ಲಿಗೆ ತಲುಪಿದ ನಂತರ ನಾನು ಅವರನ್ನು ಮಂಚದ ಮೇಲೆ ಕೂರಿಸಿದೆ ಮತ್ತು ಅವರ ಕಾಲಿಗೆ ಚುಚ್ಚಿದ್ದ ಗಾಜಿನ ಚೂರನ್ನು ಬಹಳ ಎಚ್ಚರಿಕೆಯಿಂದ ತೆಗೆದೆ. ನಾನು ಗಾಜನ್ನು ತೆಗೆದ ತಕ್ಷಣ ಅವರ ಕಾಲಿಗೆ ಪಟ್ಟಿ ಕಟ್ಟಲು ಪ್ರಾರಂಭಿಸಿತು. ಈ ಸಮಯದಲ್ಲಿ ನನ್ನ ದೃಷ್ಟಿ ಅತ್ತಿಗೆಯ ಮೇಲೆ ಹೋದಾಗ ಅವರು ನನ್ನನ್ನು ಬೇರೆಯ ದೃಷ್ಟಿಯಿಂದ ನೋಡುತ್ತಿರುವುದನ್ನು ನಾನು ಗಮನಿಸಿದೆ. ಅವರ ಆ ನೋಟ್ ನನಗೆ ಸ್ವಲ್ಪ ಮುಜುಗರವನ್ನು ಉಂಟುಮಾಡಿತು ಮತ್ತು ಸ್ವಲ್ಪ ನಾಚಿಕೆಯೂ ಆಯಿತು. ಡ್ರೆಸ್ಸಿಂಗ್ ಮುಗಿಸಿದ ನಂತರ ನಾನು ಹೊರಗೆ ಹೋಗಲು ಹೋದೆ. ಆದರೆ ಆಗಲೇ ಅತ್ತಿಗೆ ನನ್ನನ್ನು ತಡೆದು ತಮ್ಮ ಬಳಿ ಕರೆದರು. ನಾನು ಅವರ ಬಳಿ ಹೋದೆ.
ಅವರು ನನ್ನ ಕೈ ಹಿಡಿದು ನನ್ನನ್ನು ಹತ್ತಿರ ಕೂರಿಸಿಕೊಂಡರು. ನಂತರ ನಗುತ್ತಾ ಹೇಳಿದರು, ರೋಹನ್, ನನಗೆ ಸಹಾಯ ಮಾಡಿದ್ದಕ್ಕೆ ಮತ್ತು ನನ್ನ ಮಾತು ಕೇಳಿದ್ದಕ್ಕೆ ತುಂಬಾ ಧನ್ಯವಾದಗಳು. ಧನ್ಯವಾದ ಹೇಳಿದ ಮೇಲೆ ಅವರು ನನ್ನ ಕೈ ಬಿಡಲಿಲ್ಲ. ಅವರು ಕೇವಲ ಧನ್ಯವಾದ ಹೇಳಲು ಮಾತ್ರವಲ್ಲ, ನನ್ನಿಂದ ಇನ್ನಿಲ್ಲವೇನನ್ನಾದರೂ ಹೇಳಲು ಬಯಸುತ್ತಾರೆ ಎಂದು ನನಗೆ ಅನಿಸಿತು. ನಾನು ಲಘುವಾಗಿ ಕೇಳಿದೆ, ಅತ್ತಿಗೆ, ನನ್ನನ್ನು ಅಣ್ಣನ ಜೊತೆಗೆ ಪಾರ್ಟಿ ಮಾಡಲು ಯಾಕೆ ಬೇಡ ಅಂದಿರಿ? ನಿಮಗೆ ನನ್ನ ಬಗ್ಗೆ ಅಷ್ಟೊಂದು ಕಾಳಜಿ ಇದೆ. ಇದನ್ನು ಕೇಳಿ ಅತ್ತಿಗೆ ಕೆಲವು ಕ್ಷಣ ಮೌನವಾದರು. ನಂತರ ಸಣ್ಣ ಧ್ವನಿಯಲ್ಲಿ ಹೇಳಿದರು, ರೋಹನ್, ನೀವು ತುಂಬಾ ಒಳ್ಳೆಯ ವ್ಯಕ್ತಿ. ನೀವು ಮತ್ತು ನಿಮ್ಮ ಅಣ್ಣನ ನಡುವೆ ಬಹಳ ವ್ಯತ್ಯಾಸವಿದೆ. ಆ ವ್ಯತ್ಯಾಸವನ್ನು ನಾನು ಗಮನಿಸಿದ್ದೇನೆ. ಅದಕ್ಕಾಗಿಯೇ ನಾನು ನಿಮಗೆ ಕುಡಿಯಲು ಬೇಡ ಅಂದೆ. ನಾನು ಆಶ್ಚರ್ಯದಿಂದ ಕೇಳಿದೆ, ನಿಮಗೆ ಅಂತ ಯಾವ ವ್ಯತ್ಯಾಸ ಕಾಣಿಸಿತು? ಈ ಪ್ರಶ್ನೆಗೆ ಅವರು ಸ್ವಲ್ಪ ಹಿಂಜರಿಯುತ್ತಿದ್ದರು. ಅವರ ಬಳಿ ಯಾವುದೇ ಗಟ್ಟಿ ಕಾರಣವಿಲ್ಲವೇನೋ ಎನಿಸಿತು. ಆದರೆ ಅವರ ಕಣ್ಣುಗಳ ಆಳದಲ್ಲಿ ನನ್ನ ಬಗ್ಗೆ ಒಂದು ವಿಭಿನ್ನ ಭಾವನೆಯನ್ನು ನಾನು ನೋಡಿದೆ. ಬಹುಶಃ ಪ್ರೀತಿ. ಅದು ಇದೀಗ ನಿಧಾನವಾಗಿ ಸ್ಪಷ್ಟವಾಗುತ್ತಿತ್ತು. ಆ ದಿನದ ನಂತರ ಅತ್ತಿಗೆಯ ಬಗ್ಗೆ ನನ್ನ ದೃಷ್ಟಿಕೋನವು ಬದಲಾಯಿಸಿತು. ಅಣ್ಣ ಬೆಳಗ್ಗೆ ಆಫೀಸ್ಗೆ ಹೋದಾಗ ಅವರು ಅತ್ತಿಗೆ ಅವರನ್ನು ಯಾವುದೇ ವಿಶೇಷ ಉತ್ಸಾಹವಿಲ್ಲದೆ ಕಳುಹಿಸುತ್ತಿದ್ದರು. ಆದರೆ ನಾನು ಹೊರಟಾಗ ಅವರು ತಮ್ಮ ಕೆಲಸವನ್ನೆಲ್ಲ ಬಿಟ್ಟು ಬಾಗಿಲವರೆಗೆ ನನ್ನನ್ನು ಕಳುಹಿಸಲು ಬರುತ್ತಿದ್ದಾರೆ ಎಂದು ನಾನು ಗಮನಿಸಿದೆ. ಅವರ ವರ್ತನೆಯಲ್ಲಿನ ಈ ಬದಲಾವಣೆ ನನ್ನ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳನ್ನು ಹುಟ್ಟಿಹಾಕಿತು. ಒಂದು ದಿನ ನಾನು ಆಫೀಸ್ನಿಂದ ಬೇಗ ಮನೆಗೆ ಬಂದೆ. ಬರುತ್ತಿದ್ದಂತೆ ಹಸಿವು ಎನಿಸಿತು. ಆದರೆ ಅತ್ತಿಗೆ ಸಾಮಾನ್ಯವಾಗಿ ರಾತ್ರಿ 7 ಗಂಟೆಗೆ ಊಟ ತಯಾರಿಸುತ್ತಿದ್ದರೆ ನಾನು ಫ್ರೆಶ್ ಆಗಿ ಅವರ ಬಳಿ ಹೋಗಿ ಊಟದ ಬಗ್ಗೆ ಕೇಳಿದೆ. ನಾನು ಊಟಕ್ಕೆ ಕುಳಿತಾಗ ಅತ್ತಿಗೆ ಕೂಡ ನನ್ನ ಎದುರು ಕುಳಿತರು. ಊಟ ಮಾಡುವಾಗ ಇದ್ದಕ್ಕಿದ್ದಂತೆ ನನ್ನ ಅಂಗಿಗೆ ತರಕಾರಿ ಬಿದ್ದು ಬಂದಿದೆ. ಅತ್ತಿಗೆ ತಕ್ಷಣ ಎದ್ದು ಏನನ್ನೂ ಹೇಳದೆ ತಮ್ಮ ಸೀರೆಯ ಸೆರಗಿನಿಂದ ಅದನ್ನು ಒರೆಸಲು ಪ್ರಾರಂಭಿಸಿದರು. ಅವರು ನನಗೆ ತುಂಬಾ ಹತ್ತಿರ ಬಂದರು ಮತ್ತು ಆ ಕ್ಷಣದಲ್ಲಿ ನಮ್ಮ ಕಣ್ಣುಗಳು ಮಿಲನಗೊಂಡವು. ಕಳೆದ ಕೆಲವು ದಿನಗಳಿಂದ ನಾನು ಅನುಭವಿಸುತ್ತಿದ್ದ ಅದೇ ಭಾವನೆ ಅವರ ಕಣ್ಣುಗಳಲ್ಲಿತ್ತು. ಏನನ್ನು ಹೇಳಲು ಬಯಸುತ್ತಿದ್ದಾರೆ, ಆದರೆ ಹೇಳಲು ಸಾಧ್ಯವಾಗುತ್ತಿಲ್ಲ. ನನ್ನ ಅಂಗಿ ಸ್ವಚ್ಛವಾದಾಗ ನಾನು ನಿಧಾನವಾಗಿ ತಿಳಿಸಿದರು, ಅತ್ತಿಗೆ, ಈಗ ಆಯ್ತು, ನೀವು ಬಿಡಿ ನಾನು ಹೇಳಿದರು. ಆದರೆ ಅವರು ಇದ್ದಕ್ಕಿದ್ದಂತೆ ಹಿಂದೆ ಸರಿದರು. ಆದರೆ ಅವರ ಕಣ್ಣುಗಳು ಇನ್ನೂ ನನ್ನ ಮೇಲೆಯೇ ನೆಟ್ಟಿದ್ದವು ಎಂದು ನಾನು ನೋಡಬಹುದು. ನಾನು ಮೌನವಾಗಿ ಊಟ ಮಾಡಲು ಪ್ರಾರಂಭಿಸಿದೆ. ಅವರಿಗೆ ನನ್ನ ಮುಂದೆ ನಿಂತಿದ್ದರು, ಏನನ್ನು ಹೇಳಲು ಬಯಸುವವರಂತೆ, ಆದರೆ ಪದಗಳಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗುತ್ತಿಲ್ಲ. ನಾನು ಅತ್ತಿಗೆಯನ್ನು ಕೇಳಿದೆ, ಅತ್ತಿಗೆ, ನೀವು ನನ್ನೊಂದಿಗೆ ಊಟ ಮಾಡುವುದಿಲ್ಲವೇ? ಅದಕ್ಕೆ ಅತ್ತಿಗೆ ನಗುತ್ತಾ ಹೇಳಿದರು, ನನಗೆ ಹಸಿವಾಗಿದೆ, ಆದರೆ ನನ್ನ ಕೈಯಿಂದ ತಿನ್ನಲು ಮನಸ್ಸಿಲ್ಲ. ಆ ದಿನ ನೀವು ನನಗೆ ನಿಮ್ಮ ಕೈಯಿಂದ ತಿನ್ನಿಸಿದರು. ಇಂದು ಕೂಡ ನೀವು ನನಗೆ ತಿನ್ನಿಸಲು ತಯಾರಿದ್ದರೆ ನಾನು ತಿನ್ನುತ್ತೇನೆ. ಅವರ ಈ ವರ್ತನೆ ಸ್ವಲ್ಪ ವಿಭಿನ್ನವಾಗಿತ್ತು. ಅಣ್ಣನಿಗಾಗಿ ಕಾಯುತ್ತಾ ಕಾಯುತ್ತಾ ಅವರು ಊಟವನ್ನೇ ಮರೆತು ಬಿಡುತ್ತಾರೆ ಎಂದು ನನಗೆ ತಿಳಿದಿತ್ತು.
ಆದ್ದರಿಂದ ಅವರ ಬಗ್ಗೆ ಚಿಂತೆ ಮಾಡುತ್ತಾ ನಾನು ಅವರಿಗೆ ನನ್ನ ಕೈಯಿಂದ ತಿನ್ನಿಸಲು ಪ್ರಾರಂಭಿಸಿದೆ. ನಾನು ಮೊದಲ ತುತ್ತನ್ನು ಅವರ ಬಾಯಿಯ ಬಳಿ ತರುತ್ತಿದ್ದಂತೆ ಅವರು ಇದ್ದಕ್ಕಿದ್ದಂತೆ ನನ್ನ ಹೆಬ್ಬೆರಳನ್ನು ತಮ್ಮ ತುಟಿಗಳಲ್ಲಿ ಒತ್ತಿಕೊಂಡರು. ನಾನು ಬೆಚ್ಚಿಬಿದ್ದು ನಿಧಾನವಾಗಿ ಕಿರುಚಿದೆ, ಅತ್ತಿಗೆ, ಇದು ಏನು ಮಾಡುತ್ತಿದ್ದೀರಿ? ಆದರೆ ಅತ್ತಿಗೆ ನನ್ನನ್ನು ನೋಡುತ್ತಾ ಮತ್ತೆ ನನ್ನ ಹೆಬ್ಬೆರಳನ್ನು ನಿಧಾನವಾಗಿ ತಮ್ಮ ತುಟಿಗಳಲ್ಲಿ ಹಿಡಿದುಕೊಂಡರು. ಅವರು ನನ್ನ ನೋವನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತಿರುವಂತೆ ಅನಿಸುತ್ತಿತ್ತು, ಆದರೆ ಇದು ನನಗೆ ತುಂಬಾ ವಿಚಿತ್ರವಾಗಿತ್ತು. ಅವರ ನೋಟ ನನ್ನ ಮೇಲೆ ಒಂದು ವಿಭಿನ್ನ ರೀತಿಯಲ್ಲಿ ಚಲಿಸುತ್ತಿತ್ತು, ಅದು ನನಗೆ ಸ್ವಲ್ಪ ಮುಜುಗರವನ್ನು ಉಂಟುಮಾಡಿತ್ತು. ತಕ್ಷಣವೇ ಅಣ್ಣನ ಕಾರಿನ ಸುತ್ತವಳಾಂಡ್ ಕೇಳಿಸಿತು. ನಾನು ತಕ್ಷಣ ಅತ್ತಿಗೆಯಿಂದ ದೂರ ಸರಿದು ಕೈ ತೊಳೆದುಕೊಳ್ಳಲು ಹೋದೆ. ಅಣ್ಣ ಇಂದು ಬೇಗನೆ ಮನೆಗೆ ವಾಪಸ್ ಆಗಿದ್ದರು. ಮನೆಗೆ ಬಂದ ತಕ್ಷಣ ನನ್ನನ್ನು ಅತ್ತಿಗೆಯವರ ಕಠಿಣ ಮಾತುಗಳನ್ನು ಕೇಳಿ ಅಣ್ಣನ ಮುಖ ಕೋಪದಿಂದ ಕೆಂಪಾಯಿತು. ಅತ್ತಿಗೆ ನನ್ನ ಮುಂದೆ ಈ ರೀತಿ ಹೇಳಿದ್ದು ಅವರಿಗೆ ತುಂಬಾ ನೋವುಂಟು ಮಾಡಿತು. ಏನು ಮಾತನಾಡದೇ ಇದ್ದರು ಮತ್ತು ಕೋಪದಿಂದ ತಮ್ಮ ಕೋಣೆಯ ಕಡೆಗೆ ನಡೆದರು. ಆದರೆ ಒಳಗೆ ಹೋಗುತ್ತಿದ್ದಂತೆ ಅತ್ತಿಗೆಯವರನ್ನು ಜೋರಾಗಿ ಕರೆದರು. ಅತ್ತಿಗೆ ಸುಮ್ಮನೆ ಅವರ ಬಳಿ ಹೋದೆ, ಕೋಣೆಯ ಬಾಗಿಲನ್ನು ಜೋರಾಗಿ ಮುಚ್ಚಿದರು. ಕೋಣೆಯ ಒಳಗಿನಿಂದ ಅಣ್ಣ ಮತ್ತು ಅತ್ತಿಗೆಯವರ ಗಟ್ಟಿಯಾದ ಧ್ವನಿ ಕೇಳಿಸಿತು. ನನಗೆ ಅತ್ತಿಗೆಯವರ ಬಗ್ಗೆ ಚಿಂತೆಯಾಯಿತು, ಆದರೆ ಈ ವಿಷಯದಲ್ಲಿ ನಾನು ತಲೆ ಹಾಕಬೇಕೋ ಬೇಡವೋ ಎಂದು ನನಗೆ ಅರ್ಥವಾಗುತ್ತಿಲ್ಲ. ಅಣ್ಣ ಮತ್ತು ಅತ್ತಿಗೆಯವರ ನಡುವೆ ಏನೂ ಸರಿಯಾಗಿಲ್ಲ ಎಂದು ನನಗೆ ತಿಳಿದಿತ್ತು, ಆದರೆ ನಾನು ಈ ಜಗಳದಲ್ಲಿ ಆಗಲು ಬಯಸುವುದಿಲ್ಲ. ಮೊದಲನೆಯದಾಗಿ, ನಾನು ಇನ್ನೂ ನಗರದಲ್ಲಿ ಶಾಶ್ವತವಾಗಿ ನೆಲೆಸಿಲ್ಲ ಮತ್ತು ಅಣ್ಣನೊಂದಿಗೆ ನನ್ನ ಕೆಲವು ಪ್ರಮುಖ ಕೆಲಸಗಳು ಬಾಕಿಯಿವೆ. ನಾನು ಅತ್ತಿಗೆಯವರ ಪರವಾಗಿ ಏನಾದರೂ ಹೇಳಿದರೆ ಅಣ್ಣ ನನ್ನ ಮೇಲೆ ಕೋಪಗೊಳ್ಳಬಹುದು ಮತ್ತು ಮನೆಯಿಂದ ಹೋಗಲು ಹೇಳಬಹುದು. ಆದ್ದರಿಂದ ಈ ವಿಷಯದಲ್ಲಿ ಸುಮ್ಮನಿರುವುದೇ ಉತ್ತಮ ಎಂದು ನಾನು ಭಾವಿಸಿದೆ. ಭಾರವಾದ ಮನಸ್ಸಿನಿಂದ ನನ್ನ ಕೋಣೆಯ ಕಡೆಗೆ ಹೋದೆ. ಸ್ವಲ್ಪ ಕಾಲ ಮಾತ್ರದಿಂದ ಅತ್ತಿಗೆ ಇದ್ದಕ್ಕಿದ್ದಂತೆ ನನ್ನ ಕೋಣೆಗೆ ಬಂದರು ಮತ್ತು ನನ್ನ ಪಕ್ಕದಲ್ಲಿ ಬಂದು ಮಲಗಿದರು. ಅವರು ಕೋಣೆಗೆ ಬಂದಾಗ ರಾತ್ರಿಯ ಬಲ್ಬ್ ಬೆಳಕಿನಲ್ಲಿ ಅವರು ನನ್ನ ಪಕ್ಕದಲ್ಲಿ ಮಲಗಿರುವುದು ನನಗೆ ತಿಳಿಯಿತು. ಆ ಸಮಯದಲ್ಲಿ ನಾನು ಏನನ್ನು ಹೇಳಲಿಲ್ಲ, ಆದರೆ ಇದ್ದಕ್ಕಿದ್ದಂತೆ ಅವರು ನನ್ನನ್ನು ತಬ್ಬಿಕೊಂಡರು. ಅವರು ನನ್ನ ಹತ್ತಿರ ಬರುತ್ತಿರುವುದನ್ನು ನೋಡಿದಾಗ ನಾನು ಸ್ವಲ್ಪ ಬೆಚ್ಚಿಬಿದ್ದೆ. ಇದ್ದಕ್ಕಿದ್ದೇನೆ ಅತ್ತಿಗೆಯವರು ಅಳುವ ಸದ್ದು ಕೇಳಿಸಿತು. ಇದರಿಂದ ನಾನು ಇನ್ನಷ್ಟು ಗಾಬರಿಯಾದೆ. ತಕ್ಷಣ ನಾನು ಕೋಣೆಯ ದೀಪವನ್ನು ಹಾಕಿದೆ ಮತ್ತು ಅತ್ತಿಗೆಯವರನ್ನು ನನ್ನಿಂದ ದೂರ ಸರಿಸಿ ಕುಳಿತೆ. ನಾನು ಎದ್ದಾಗಲೇ ಅವರು ಸಹ ಎದ್ದು ಕುಳಿತಿದ್ದರು ಮತ್ತು ಮತ್ತೆ ನನ್ನ ಹೆಗಲ ಮೇಲೆ ತಲೆ ಇಟ್ಟರು. ನಾನು ಅವರನ್ನು ಕೇಳಿದೆ, ಅತ್ತಿಗೆ, ನೀವು ಏಕೆ ಅಳುತ್ತಿದ್ದೀರಿ? ನೀವು ನನ್ನೊಂದಿಗೆ ಏನನ್ನಾದರೂ?
ಹೇಳಲು ಬಯಸಿದರೆ ಸ್ಪಷ್ಟವಾಗಿ ಹೇಳಿ. ಈ ರೀತಿ ತಬ್ಬಿಕೊಳ್ಳುವ ಅಗತ್ಯವಿಲ್ಲ, ಏಕೆಂದರೆ ಅಣ್ಣ ಸಹ ಮನೆಯಲ್ಲಿದ್ದಾರೆ. ಅವರು ನಿಮ್ಮನ್ನು ಈ ಸ್ಥಿತಿಯಲ್ಲಿ ನೋಡಿದರೆ ಬೇರೆ ರೀತಿ ಅರ್ಥೈಸಿಕೊಳ್ಳಬಹುದು ಎಂದೆ. ಅದಕ್ಕೆ ಅವರು, ನಿಮ್ಮ ಅಣ್ಣ ನನ್ನ ಮೇಲೆ ಕೂಗಾಡಿ ಪಾರ್ಟಿಗೆ ಹೋಗಿದ್ದಾರೆ. ನಾನು ನಿನ್ನನ್ನು ನನ್ನವನೆಂದು ತಿಳಿದು ನನ್ನ ಮನಸ್ಸಿನ ಮಾತನ್ನು ಹೇಳಲು ಬಂದಿದ್ದೇನೆ, ಆದರೆ ನೀನು ನನ್ನನ್ನು ಪರಕೀಯನೆಂದು ತಿಳಿದು ದೂರ ಮಾಡುತ್ತಿದ್ದೀಯಾ ಎಂದರು. ಇದನ್ನು ಕೇಳಿದ ಅತ್ತಿಗೆ ಮುನಿಸಿಕೊಂಡು ಅಲ್ಲಿಂದ ಹೋಗಲು ತಯಾರಾದರು. ನಾನು ಅವರನ್ನು ತಡೆಯಲು ಅವರ ಕೈ ಹಿಡಿಯಲು ಹೋದೆ. ಆದರೆ ನನ್ನ ಕೈಗೆ ಅವರ ಸೀರೆಯ ಸೆರಗು ಸಿಕ್ಕಿ ಬಂತು ಮತ್ತು ಅದು ಗೊತ್ತಿಲ್ಲದೆ ಎಳೆಯಲ್ಪಟ್ಟಿತು. ಅತ್ತಿಗೆ ನನ್ನ ಮೇಲೆ ಕೋಪಗೊಳ್ಳುತ್ತಾರೆ ಎಂದು ನಾನು ಭಾವಿಸಿದೆ, ಆದರೆ ಅವರು ಇದ್ದಕ್ಕಿದ್ದಂತೆ ತಮ್ಮ ವರ್ತನೆಯನ್ನು ಬದಲಾಯಿಸಿಕೊಂಡರು. ಆ ಚದುರಿದ ಸ್ಥಿತಿಯಲ್ಲಿ ಅವರು ನನ್ನ ಮುಂದೆ ಕುಳಿತರು ಮತ್ತು ಮತ್ತೆ ನನ್ನನ್ನು ತಬ್ಬಿಕೊಳ್ಳಲು ಪ್ರಾರಂಭಿಸಿದರು. ರೋಹನ್, ಇಂದು ನಾನು ಸಂಪೂರ್ಣವಾಗಿ ನಿನ್ನವಳಾಗಲು ಬಯಸುತ್ತೇನೆ. ದಯವಿಟ್ಟು ನನ್ನನ್ನು ದೂರ ಮಾಡಬೇಡ. ನಿನ್ನ ಪ್ರೀತಿಗಾಗಿ ನಾನು ಹಂಬಲಿಸುತ್ತಿದ್ದೇನೆ ಎಂದರು. ಅತ್ತಿಗೆ ಯಾವುದೇ ಭಯವಿಲ್ಲದೆ ತಮ್ಮ ಮನಸ್ಸಿನ ಎಲ್ಲಾ ಭಾವನೆಗಳನ್ನು ನನ್ನ ಮುಂದೆ ವ್ಯಕ್ತಪಡಿಸಿದರು. ಅವರನ್ನು ನೋಡುತ್ತಾ ನಾನು ಪ್ರಜ್ಞಾಹೀನನಾಗುತ್ತಿದ್ದೆ. ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಲೈಟ್ ಹೋಯಿತು. ಕತ್ತಲೆಯಲ್ಲಿ ಅತ್ತಿಗೆಯವರಿಗೆ ನನ್ನ ಹತ್ತಿರ ಬರಲು ಇನ್ನಷ್ಟು ಅವಕಾಶ ಸಿಕ್ಕಿತು. ಅತ್ತಿಗೆ ಪದೇ ಪದೇ ನನ್ನ ಬಳಿ ಬಂದು ನನ್ನನ್ನು ಹುಚ್ಚನನ್ನಾಗಿ ಮಾಡುತ್ತಿದ್ದರು. ನಿಧಾನವಾಗಿ ಅವರು ನನ್ನ ಕಿವಿಯಲ್ಲಿ, ರೋಹನ್ ನೋಡು, ಸರಿಯಾಗಿ ಈ ಸಮಯದಲ್ಲಿ ಲೈಟ್ ಹೋಯಿತು. ಈ ಕತ್ತಲೆಯಲ್ಲಿ ನಿನ್ನ ನಾಚಿಕೆಯನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡು ಎಂದರು. ಅತ್ತಿಗೆ ಸಂಪೂರ್ಣವಾಗಿ ನನ್ನಲ್ಲಿ ಕಳೆದು ಹೋಗಿದರು. ಮರುದಿನ ಬೆಳಿಗ್ಗೆ ನಮ್ಮ ಕಣ್ಣುಗಳು ತೆರೆದಾಗ ಅತ್ತಿಗೆಯವರು ನನ್ನ ಪಕ್ಕದಲ್ಲೇ ಇದ್ದರು. ಹೇಳುತ್ತಿದ್ದಂತೆ ಅವರ ಫೋನ್ ರಿಂಗ್ ಆಯಿತು ಮತ್ತು ಅವರು ಅವರನ್ನು ಕೇಳಿ ಅಣ್ಣ ಆಸ್ಪತ್ರೆಗೆ ದಾಖಲಾಗಿರುವುದು ತಿಳಿಯಿತು. ಅಣ್ಣನ ಈ ಸುದ್ದಿಯನ್ನು ಕೇಳಿ ಅವಳು ತುಂಬಾ ಗಾಬರಿಯಾದಳು. ಆಸ್ಪತ್ರೆ ಹೋಗುವ ಮೊದಲು ಅವಳು ನನ್ನನ್ನು ತಬ್ಬಿಕೊಂಡು, ನಾನು ಮೊದಲಿಗೆ ನಿನ್ನ ಬಳಿ ಕ್ಷಮೆ ಕೇಳಬೇಕು. ರಾತ್ರಿ ಏನು ನಡೆಯಿತು ಅದನ್ನು ನೀನು ಅಣ್ಣನ ಮುಂದೆ ಎಂದಿಗೂ ಹೇಳಬೇಡ ಎಂದು ಅಳಿಸಿದರು. ಅವಳು ನನ್ನಿಂದ ಭರವಸೆ ಪಡೆದ ನಂತರ ಆಸ್ಪತ್ರೆಯಲ್ಲಿ ಅಣ್ಣನ ಬಳಿ ಹೋಗಲು ಹೊರಟಳು. ನಿನ್ನೆ ರಾತ್ರಿ ಅತ್ತಿಗೆ ನನ್ನ ಬಳಿ ತನ್ನ ಮನಸ್ಸಿನ ಮಾತನ್ನು ಹೇಳಿಕೊಂಡಳು. ಅವಳು ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದಳು ಮತ್ತು ನನ್ನೊಂದಿಗೆ ಜೀವನದ ಹಲವು ಹಂಗುಗಳನ್ನು ಸಾಗಿಸಲು ಬಯಸುವುದಾಗಿ ಹೇಳಿದಳು. ಆದರೆ ಈ ಸಂಬಂಧದ ಬಗ್ಗೆ ನಾನು ಎಂದಿಗೂ ತ್ರುಟಿಯ ಯೋಚನೆಗಳನ್ನು ಹೊಂದಲು ಸಾಧ್ಯವಿಲ್ಲ. ನಾನು ಅವಳಿಗೆ ಸ್ಪಷ್ಟವಾಗಿ ಹೇಳಿದೆ, ನಾನು ಅವಳನ್ನು ನನ್ನ ಅತ್ತಿಗೆಯ ರೂಪದಲ್ಲಿ ಮಾತ್ರ ನೋಡುತ್ತೇನೆ ಮತ್ತು ನನ್ನ ಅಣ್ಣನಿಗೆ ದ್ರೋಹ ಮಾಡಲು ಸಾಧ್ಯವಿಲ್ಲ. ಅತ್ತಿಗೆ ತುಂಬಾ ದುಃಖಿತಳಾಗಿದ್ದಳು. ಅವಳು ಹೇಳಿದಳು, ನನ್ನ ಗಂಡ ಶ್ರೀಮಂತನಾಗಿದ್ದಾರೆ, ಆದರೆ ನನ್ನ ಜೀವನದಲ್ಲಿ ಪ್ರೀತಿ ಮತ್ತು ಗೌರವದ ಕೊರತೆ ಇದೆ. ಒಬ್ಬ ಗಂಡನಿಗೆ ಆರ್ಥಿಕ ಸಮೃದ್ಧಿ ಮುಖ್ಯವಲ್ಲ, ಅವನ ಪ್ರೀತಿ ಮತ್ತು ಗೌರವ ಮುಖ್ಯ. ನನಗೆ ನಿಜವಾದ ಪ್ರೀತಿ ಮತ್ತು ಆತ್ಮೀಯತೆಯನ್ನು ನೀಡುವ ಆದರ್ಶ ಸಂಗಾತಿಯನ್ನು ನಾನು ಯಾವಾಗಲೂ ಹುಡುಕುತ್ತಿದ್ದೇನೆ.
ನಾನು ಅವಳ ಭಾವನೆಗಳನ್ನು ಸ್ವೀಕರಿಸದಿದ್ದಾಗ ಮತ್ತು ಸಂಬಂಧದಲ್ಲಿ ನಂಬಿಕೆ ಮುಖ್ಯ ಎಂದು ನಾನು ಅವಳಿಗೆ ಹೇಳಿದಾಗ ಆಕೆ ಸ್ವಲ್ಪ ಕೋಪಗೊಂಡಳು. ಆದರೆ ಕಾಲಕ್ರಮೇಣ ಅವಳು ತನ್ನ ಗಂಡನ ಮಹತ್ವವನ್ನು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸುತ್ತಾಳೆ ಮತ್ತು ಅಣ್ಣನ ಸಹ ಅವರ ಸಂಬಂಧದ ಮೌಲ್ಯವನ್ನು ಗುರುತಿಸುತ್ತಾನೆ ಎಂದು ನನಗೆ ಖಚಿತವಾಗಿತ್ತು. ಅದೇ ರಾತ್ರಿ ಅಣ್ಣ ಪಾರ್ಟಿಯಿಂದ ಮನೆಗೆ ತಿರುಗುವಾಗ ಅಪಘಾತವಾಗಿ ಕಾಲಿಗೆ ಮೂಳೆ ಮುರಿತವಾಯಿತು. ಈ ಸುದ್ದಿ ಕೇಳಿ ಗಾಬರಿಯಾದ ಅತ್ತಿಗೆ ಆಸ್ಪತ್ರೆಗೆ ಓಡಿದಳು ಮತ್ತು ಇಡೀ ರಾತ್ರಿ ಅವನ ಬಳಿ ಇದ್ದಳು. ಕೆಲವು ಗಂಟೆಗಳ ನಂತರ ಅವಳು ಅಣ್ಣನನ್ನು ಮನೆಗೆ ಕರೆತಂದಳು ಮತ್ತು ಅವನ ಆರೈಕೆಯಲ್ಲಿ ತೊಡಗಿದಳು. ಮುಂದಿನ ಕೆಲವು ದಿನಗಳಲ್ಲಿ ಅಣ್ಣನ ವರ್ತನೆಯಲ್ಲಿ ಬದಲಾವಣೆಯಾಗುತ್ತಿರುವುದನ್ನು ನಾನು ಗಮನಿಸಿದೆ. ಕಷ್ಟದ ಸಮಯದಲ್ಲಿ ಹೆಂಡತಿಯೇ ಗಂಡನಿಗೆ ದೊಡ್ಡ ಆಧಾರ ಎಂದು ಅವನು ಅರ್ಥಮಾಡಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಅತ್ತಿಗೆಗೂ ಸಹ ಅವಳು ಯಾವಾಗಲೂ ಹುಡುಕುತ್ತಿದ್ದ ಪ್ರೀತಿ ಮತ್ತು ಗೌರವ ಸಿಗಲು ಪ್ರಾರಂಭವಾಯಿತು. ಈ ಘಟನೆ ನನಗೆ ಒಂದು ಪ್ರಮುಖ ಪಾಠ ಕಲಿಸಿತು. ಪ್ರತಿಯೊಂದು ಶ್ರೀಮಂತ ಮನೆಯಲ್ಲೂ ಸುಖ ಶಾಂತಿ ಇರುವುದಿಲ್ಲ. ನಿಜವಾದ ಸಂತೋಷವು ಹಣದಲ್ಲಿಲ್ಲ, ಆದರೆ ಸಂಬಂಧಗಳಲ್ಲಿ ಪ್ರೀತಿ, ಗೌರವ ಮತ್ತು ಪರಸ್ಪರ ತಿಳುವಳಿಕೆಯಲ್ಲಿ ಇರುತ್ತದೆ. ನಿಮಗೆ ಈ ಕತೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.